ಉದ್ಯಮಿಯಾಗು, ಉದ್ಯೋಗ ಕೊಡು ಎಂದು ಹೇಳುವ ಸರ್ಕಾರ ಉದ್ಯಮಿಗಳ ಮೇಲೆ ಒಂದರ ಮೇಲೆ ಒಂದಂತೆ ಬರೆ ಎರೆಯುತ್ತಲೇ ಬರುತ್ತಿದ್ದಾರೆ. ಇತ್ತೀಚೆಗೆ ವಿದ್ಯುತ್ ಬೆಲೆ ಆಯಿತು, ನೀರಿನ ಬೆಲೆಯಾಯಿತು, ಗಾರ್ಬೇಜ್ ತೆರಿಗೆ ಎಂದು 3 ಲಕ್ಷದಿಂದ 30 ಲಕ್ಷದವರೆಗೆ ವಸೂಲಿ ಮಾಡುತ್ತಿರುತ್ತಾರೆ. ಈಗ ಬಾರ್ ಅಂಡ್ ರೆಸ್ಟೋರೆಂಟ್ ಲೈಸೆನ್ಸ್ ಫೀಸನ್ನು 9 ಲಕ್ಷವಿದ್ದಂಥ ಫೀಸನ್ನು ದುಪ್ಪಟ್ಟು ಮಾಡಿ 16 ಲಕ್ಷ, ಸ್ಟಾರ್ ಹೋಟೆಲ್ಗಳಿಗೆ 20 ಲಕ್ಷದವರೆಗೆ ವಸೂಲಿ ಮಾಡುವಂಥ ಪ್ರಕ್ರಿಯೆಯಲ್ಲಿ ಪ್ರಾರಂಭಿಸಿರುತ್ತಾರೆ. ಈಗಾಗಲೇ ದಿನಕ್ಕೆ 110 ಕೋಟಿಯಷ್ಟು ಅಬಕಾರಿ ಸುಂಕ ಸಂಗ್ರಹಿಸುವ ನಾವು ವಾರ್ಷಿಕವಾಗಿ 40,000 ಕೋಟಿಯಷ್ಟು ಅಬಕಾರಿ ತೆರಿಗೆ ಸಂಗ್ರಹವಾಗುತ್ತಿದೆ. ಈ ರೀತಿ ಲೈಸೆನ್ಸ್ ಫೀಸ್ ಹೆಚ್ಚುವರಿ ಮಾಡುವುದರಿಂದ ಸರ್ಕಾರಕ್ಕೆ ಸುಮಾರು 1,200 ಕೋಟಿಯಷ್ಟು ಲೈಸೆನ್ಸ್ ಫೀಸ್ ಹಣ ಹೆಚ್ಚುವರಿ ಸಂಗ್ರಹವಾಗಲಿದೆ. ಈ ಅವೈಜ್ಞಾನಿಕವಾದ ತೀರ್ಮಾನವನ್ನು ತಕ್ಷಣ ಹಿಂಪಡೆಯಬೇಕೆಂದು ನಾವು ಒತ್ತಾಯಿಸುತ್ತಿದ್ದೇವೆ.